ಸಾಕ್ಷಿ ಅಂತೇಳಿ ಅವನ ಹೆಸರು. ಸಣ್ಣ ಫ್ಯಾನ್ ಅಂತೇಳಿ ಹೇಳ್ಬೋದು. ತುಂಬಾನೇ ಬೇಬಿ ಫ್ಯಾನ್ ನನಗೆ ಅವನು ಸಾಕ್ಷಿ. ಎಷ್ಟೊಂದಿದೆ ಐಟಮ್ಸ್, ಒಂದೊಂದೇ ತೋರಿಸ್ತೇನೆ ನಾನು ನಿಮಗೆ. ಯಾಕಂದ್ರೆ ಗರ್ಲ್ಸ್ ಕಲೆಕ್ಷನ್ಸ್ ತುಂಬ ಇತ್ತು ಮಕ್ಕಳದ್ದು. ಇದರ ಪ್ರೈಸ್ ಕೇಳಿದ್ರೆ ನಿಮಗೆ ಶಾಕ್ ಆಗ್ಬೋದು. ಇದರ ರೇಟ್ ಕೇಳಿದ್ರು ನಿಮಗೆ ಶಾಕ್ ಆಗ್ತದೆ. Hi friends, welcome back to my channel. ನಾನು sushmitha. ನಾನು ನಿನ್ನೆ ಶಾಪಿಂಗಿಗೆ ಹೋಗಿದ್ದೆ Zudioಗೆ. ಹಾಗಾಗಿ ಏನೆಲ್ಲ ಐಟಮ್ಸ್ ತಗೊಂಡು ಬಂದಿದ್ದೇನೆ ಅಂತೇಳಿ ನಿಮಗೆ ತೋರಿಸುವ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಯಾಕಂದರೆ ಅದು ಸೇಲ್ 31ವರೆಗೆ ಉಂಟು, ಜನವರಿ 31ವರೆಗೆ. ಹಾಗಾಗಿ ನಿಮಗೆ ಯಾರಿಗಾದರೂ ಬೇಕು ಅಂತೇಳಿ ಆದರೆ ನೀವು ಪರ್ಚೇಸ್ ಮಾಡ್ಬೋದು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಬನ್ನಿ ನೋಡುವ. ಎಷ್ಟೊಂದಿದೆ ಐಟಮ್ಸ್, ಒಂದೊಂದೇ ತೋರಿಸ್ತೇನೆ ನಾನು ನಿಮಗೆ. ನಾವು ಹೋದ್ದು ಯಾಕಂದ್ರೆ ಮಗಂದು ಮಾರ್ಚಲ್ಲಿ ಬರ್ಡೇ ಇದೆ. ಅದಕ್ಕೋಸ್ಕರ ಅವನಿಗೋಸ್ಕರ ಏನು ಡ್ರೆಸ್ ತಗೊಳ್ಳುವ ಅಂತೇಳಿ ಹೋದ್ದು. ಅಲ್ಲಿ ಹೋಗಿ ತಕೊಂಡದ್ದು ಸುಮಾರು ಮಗಳಿಗೆ ಸಹ ತಕೊಂಡಿದ್ದೇವೆ. ಯಾಕಂದ್ರೆ ಗರ್ಲ್ಸ್ ಕಲೆಕ್ಷನ್ಸ್ ತುಂಬ ಇತ್ತು ಮಕ್ಕಳದ್ದು, ದೊಡ್ಡವರಿಗಿಂತ ಮಕ್ಕಳದ್ದು ತುಂಬ ಇತ್ತು. ಹಾಗಾಗಿ ಅವಳಿಗೆ ಸಹ ತಕೊಂಡ್ವಿ. ಸ್ವಲ್ಪ ನೋಡುವಾಗ ತಕೊಳ್ಳು ಅಂತೇಳಿ ಆಸೆ ಆಗ್ತದೆ, ಹೆಣ್ಣು ಮಕ್ಕಳ ಡ್ರೆಸ್ ಗಂಡು ಮಕ್ಕಳ ಡ್ರೆಸ್ಸಿಗಿಂತ. ಅವನಿಗೆ ಸಹ ತಕೊಂಡ್ವಿ. ಏನೆಲ್ಲ ತಕೊಂಡಿದ್ದೇನೆ ಅಂತೇಳಿ ತೋರಿಸ್ತೇನೆ ನಿಮಗೆ. ಇದೊಂದು ಟೀ ಶರ್ಟ್, ಇದರ ರೇಟ್ ನೋಡಿ 199. ನಿಮಗೆ ಇದರಲ್ಲಿ ಉಲ್ಟಾ ಕಾಣ್ತಾ ಉಂಟು, ಯಾಕಂದರೆ ನಾನು ಫ್ರಂಟ್ ಕ್ಯಾಮರಾ ಇಟ್ಟು ಶೂಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ಇದರ ರಿಯಲ್ ಪ್ರೈಸ್ 499, ಆಫರ್ ಆಗಿ 199 ಸಿಕ್ಕಿದೆ. ನೋಡ್ಬೋದು, ಇದೊಂದು ಶರ್ಟ್. ಇದು ಶರ್ಟ್ ಇದು ಆ್ಯಕ್ಚುಯಲ್ ಪ್ರೈಸ್ 699, ನಮಗೆ 299ಗೆ ಸಿಕ್ಕಿತು. ಆಮೇಲೆ ಇದು ಇನ್ನೊಂದು ಶರ್ಟ್, ಬ್ಲ್ಯಾಕ್, ಒಂಥರ ಟ್ರಾನ್ಸ್ಪರೆಂಟ್ ಇದೆ ನೋಡಿ, ಈ ಥರದ್ದು ನೆಟ್ಟೆಡ್ ಟೈಪು ಚೆನ್ನಾಗಿದೆ. ಅವನು ಸ್ವಲ್ಪ ವೈಟ್ ಇರುವ ಕಾರಣ ಅವನಿಗೆ ಡಾರ್ಕ್ ಕಲರ್ಸ್ ಚಂದ ಕಾಣ್ತದೆ. ಇದಕ್ಕೂ ಕೂಡ 199. ಆ್ಯಕ್ಚುಯಲ್ ಪ್ರೈಸ್ ಇದರದ್ದು 599. ನೆಕ್ಸ್ಟ್ ಹಾಕುವಾಗ ನೋಡ್ಬೋದು ನೀವು, ಒಂದೊಂದೇ ನಾನು ಹಾಕಿಸ್ತಿರ್ತೇನೆ ಎಲ್ಲಿಗಾದ್ರೂ ಹೋಗುವಾಗ. ಮತ್ತು ಇದೊಂದು ಪ್ಯಾಂಟ್ ತಗೊಂಡ್ವಿ. ಇದರದ್ದು ಆ್ಯಕ್ಚುಯಲ್ ಪ್ರೈಸ್ 799 ಈಗೊಳ್ಳಿ, ಆದರೆ ಇದಕ್ಕೆ 299 ಪ್ಯಾಂಟಿಗೆ. ತುಂಬ ಚೆನ್ನಾಗಿತ್ತು, ನೋಡ್ಬೋದು ನೀವು. ಕಾಲಿಗೆ ಈ ಥರ ಎಲಾಸ್ಟಿಕ್ ಬಂದು, ಎಲಾಸ್ಟಿಕ್ ಟೈಪ್ ಬಂದು ಚೆನ್ನಾಗಿದೆ, ನನಗಿಷ್ಟ ಆಯಿತು.
ಇದು ನೋಡಿ, ಒಂಥರ ಎಂತ ಹೇಳ್ತಾರೆ ಇದಕ್ಕೆ, ಇದು ಟೀ ಶರ್ಟ್ ಐತೆ ಒಂಥರ. ಕೆಳಗಡೆ ಇಲ್ಲಿ ಎಲ್ಲ ಎಲಾಸ್ಟಿಕ್ ಬರ್ತದೆ ನೋಡಿ ಸೊಂಟದಲ್ಲಿ, ಮತ್ತೆ ಹಾಗೆ ಕೈಗೆ. ಚೆನ್ನಾಗಿತ್ತು ನೋಡಿ. ಬ್ಯಾಕ್ ಸೈಡಲ್ಲಿ ಈ ಥರ ಇದೆ, ಈ ಥರ. ಇದರ ಪ್ರೈಸ್ ಕೇಳಿದರೆ ನಿಮಗೆ ಶಾಕ್ ಆಗ್ಬೋದು. ಇದಕ್ಕೆ ಓನ್ಲಿ 99 ರುಪೀಸ್. ಇದರ ಆ್ಯಕ್ಚುಯಲ್ ಪ್ರೈಸ್ 499 ಇಗೊಳ್ಳಿ. ಇದಕ್ಕೆ 99 ರುಪೀಸ್. ತುಂಬಾ ಚೆನ್ನಾಗಿದೆ. ಈ ಥರದ್ದು ನಾನು ಎರಡು ತಗೊಂಡೆ, ನನ್ನ ಮಗನಿಗೆ ಹಾಗೆ ನನ್ನ ಎಂತ ಅತ್ತಿಗೆ ಮಗನಿಗೆ, ನನ್ನ ಮರ್ಮಾಯನಿಗೆ ಇನ್ನೊಂದು ತಗೊಂಡಿದ್ದೇನೆ ಸೇಮ್. ಅವ್ರಿಗೆ ಇಬ್ಬರಿಗೆ ಸುಮ್ಮನೆ ಸೇಮ್ ಹಾಕುವ ಅಂತೇಳಿ. ನೋಡಿ, ಯಾವಾಗ ಹಾಕುದು ಗೊತ್ತಿಲ್ಲ, ಇದು ಒಟ್ಟಿಗೆ ಒಮ್ಮೆ ಸೇಮ್ ಹಾಕಬೇಕು ನಮಗೆ ಅವರಿಗೆ. ಒಂದು ಟೀ ಶರ್ಟ್, ಪ್ಯಾಂಟ್ ಕಲೆಕ್ಷನ್ಸ್ ಅಷ್ಟಿರಲಿಲ್ಲ, ಹಾಗಾಗಿ ಒಂದೇ ಪ್ಯಾಂಟ್ ತಗೊಂಡ್ವಿ ನಾವು. ಒಂದು ಪ್ಯಾಂಟ್, ಇನ್ನೊಂದು ಟೀ ಶರ್ಟ್ ನಾರ್ಮಲ್, ಹಾಗೆ ಎರಡು ಶರ್ಟ್ ಇಷ್ಟು ತಗೊಂಡ್ವಿ. ಇದು ನನ್ನ ಮಗಳಿಗೆ ತಗೊಂಡದ್ದು. ಇದರ ರೇಟ್ ಕೇಳಿದ್ರು ನಿಮಗೆ ಶಾಕ್ ಆಗ್ತದೆ, ಅಷ್ಟು ಕಡಿಮೆ ಪ್ರೈಸಲ್ಲಿ ಸಿಕ್ಕಿತ್ತು ನಮಗೆ ಈ ಡ್ರೆಸ್. ಇದರ ಪ್ರೈಸ್ ಓನ್ಲಿ 69 ರುಪೀಸ್. ಇದು ಕೂಡ 499 ಇದು ನೋಡ್ಬೋದು, ಆಫರ್ ಆಗಿ 69 ರುಪೀಸ್. ತುಂಬ ಇಷ್ಟ ಆಯಿತು ನನಗಿದು, ಹಾಗಾಗಿ ತಗೊಂಡೆ. ಇದು ಕೂಡ ಹಾಗೆ 69 ರುಪೀಸ್ ಇದಕ್ಕೆ ಸಹ. ನೋಡಿ, ನೋಡ್ಬೋದು ನೀವು, ಚೆನ್ನಾಗಿದೆ ನೋಡಿ. ಇದೆಲ್ಲ ಡೈಲಿ ಯೂಸ್ ಮಾಡ್ಬೋದು. ನಾನೆಲ್ಲ ಟೀ ಶರ್ಟ್ ಕೂಡ ಒಂದೊಂದು ಸಲ ಎಲ್ಲಿಗಾದ್ರೂ ಹೋಗುವಾಗ ಹಾಕಿ ಮತ್ತೆ ಮನೆಯಲ್ಲಿ ಹಾಕ್ಲಿಕ್ಕೆ ಯೂಸ್ ಮಾಡ್ತೇನೆ ಈ ಥರದ್ದು ಟೀ ಶರ್ಟ್. ಇದು ಕೂಡ ಹಾಗೆ 69 ರುಪೀಸ್. ಡೈಲಿ ಯೂಸ್ಗೆ ಎಲ್ಲ ಒಳ್ಳೇದಾಗ್ತದೆ ಮಕ್ಕಳಿಗೆ ಇಂಥದ್ದು. ಹಾಗೆ ಇದೊಂದು ನೋಡ್ಬೋದು, ಇದಕ್ಕೆ 99. ಟ್ಯಾಗಲ್ಲಿ ಇಲ್ಲ ರೇಟ್, ಅದು ಇದಕ್ಕೆ ನಾವು 99 ಕೊಟ್ಟದ್ದು, 99 ರುಪೀಸ್. ಇದರ ಪ್ರೈಸ್ 499 ಅಂತೇಳಿ ಉಂಟು, ಆದರೆ ಇದಕ್ಕೆ ನಾವು 99 ರುಪೀಸ್ ಕೊಟ್ಟದ್ದು. ಇನ್ನೊಂದು ಬಳೆ ಇದು 99 ರುಪೀಸ್ ಇದಕ್ಕೆ. ಚೆನ್ನಾಗಿದೆ ಟೆಡ್ಡಿ ಬೇರ್ ಇದು. ಹಾಗೆ ಇದು ನೋಡಿ ಒಂದು ಡ್ರೆಸ್, ನನಗೆ ತುಂಬ ಇಷ್ಟ ಆಯಿತು ಡ್ರೆಸ್. ಇದನ್ನು ಇದು ಫುಲ್ ಓಪನ್ ಉಂಟು ಇಲ್ಲಿ, ಇದನ್ನು ಬಂದ್ ಮಾಡ್ಕೊಳ್ತೇನೆ ನಾನು, ಹೊಟ್ಟೆ ಎಲ್ಲ ಕಾಣ್ತದೆ, ಹಾಗಾಗಿ ಚೆನ್ನಾಗಿದೆ ಇದು ಅಂಗಿ, ಸೂಪರ್ ಆಗಿದೆ.
ಇದು ನನಗೆ ತುಂಬ ಇಷ್ಟ ಆಯಿತು ಡ್ರೆಸ್. ಚಿಕ್ಕದಿರುವಾಗ ಈ ಥರದ್ದೆಲ್ಲ ಹಾಕಿದರೆ ಆಯಿತು, ಮತ್ತು ದೊಡ್ಡದಾಗುವಾಗ ಹಾಕಲಿಕ್ಕೆ ಸರಿ ಆಗೋದಿಲ್ಲ ಅಲ್ಲ ಮಕ್ಕಳಿಗೆ. ಹಾಗಾಗಿ ಇನ್ನೊಂದು ಇದೊಂದು ಕೋಟು ನೋಡ್ಬೋದು ನೀವು, ಭಾರಿ ಸೂಪರ್ ಆಗಿದೆ ಇದು. ಸಾಫ್ಟ್ ಅಂದರೆ ಸಾಫ್ಟ್ ಮೆಟೀರಿಯಲ್, ಬಟ್ಟೆ ಸೂಪರ್ ಆಗಿದೆ. ಇದರದ್ದು ಆ್ಯಕ್ಚುಯಲ್ ಪ್ರೈಸ್ 799, ಆದರೆ ಇದು 299ಗೆ. ಎಷ್ಟು ಸೂಪರ್ ಆಗಿದೆ ನೋಡಿ ಕೋಟ್. ಇದು ಮೊನ್ನೆ ಮೈಸೂರಿಗೆ ಹೋಗುವಾಗ ಸಿಗಬೇಕಿತ್ತು, ಚೆನ್ನಾಗಿರ್ತಿತ್ತು. ಆದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. ಆಮೇಲೆ ಇದೊಂದು ಫ್ರಾಕ್ ತಗೊಂಡ್ವಿ. ಫ್ರಾಕ್ ನಾನು ಅವಳಿಗೆ ಸ್ವಲ್ಪ ದೊಡ್ಡ ಸೈಜೇ ತಗೊಳ್ಳೋದು ಫ್ರಾಕ್ ಡ್ರೆಸ್ ಎಲ್ಲ, ಯಾಕಂದರೆ ಸ್ಕೂಲಿಗೆಲ್ಲ ಹಾಕಲಿಕ್ಕಿಲ್ಲ. ಹಾಗಾಗಿ ಅವಳು ಸ್ವಲ್ಪ ಚಬ್ಬಿ ಚಬ್ಬಿ ಆಗಿದ್ದಾಳಲ್ಲ, ಹಾಗಾಗಿ ನಾನು ಸ್ವಲ್ಪ ದೊಡ್ಡ ಸೈಜೇ ತಗೊಳ್ತೇನೆ ಅವಳಿಗೆ ಡ್ರೆಸ್. ಅಂದರೆ ಒಮ್ಮೆ ಹಾಕಿ ಇಟ್ಬಿಟ್ರೆ ಇನ್ನೊಂದ್ಸಲ ಹಾಕುವಾಗ ಅದು ಚಿಕ್ಕದಾಗಿರ್ತದೆ ಅವಳಿಗೆ. ಅದಕ್ಕೋಸ್ಕರ ಈಗ ಸ್ವಲ್ಪ ದೊಡ್ಡ ಸೈಜೇ ತಗೊಳ್ಳೋದು ನಾನು ಅವಳಿಗೆ. ಇದು ಪ್ರೈಸ್ ಕೂಡ ಹಾಗೇನೆ 299. ಇದರ ಆ್ಯಕ್ಚುಯಲ್ ಪ್ರೈಸ್ ಬಂದು 599, ಆಫರ್ ಆಗಿ 299ಗೆ. ಒಂದು ಡ್ರೆಸ್ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಇದಕ್ಕೆ ಹೆಸರೆಂತ ಹೇಳ್ತಾರೆ ಅಂತೇಳಿ ಗೊತ್ತಿಲ್ಲ ನನಗೆ. ಒಂಥರ ಈ ಮರ್ಮೇಡ್ ಡ್ರೆಸ್ ಬರ್ತದೆ ನೋಡಿ, ಆ ಥರ ಒಂಥರ ಮರ್ಮೇಡ್ ಥರದ್ದು ಡ್ರೆಸ್ ಇದು. ಒಂಥರ ಚಂದ ಉಂಟು, ಅವಳಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೋಸ್ಕರ ಇದೊಂದು ತಕೊಂಡ್ವಿ ನಾವು. ನೋಡಿ ಕಲರ್ ಒಂಥರ ಇದು ಲೈಟ್ ಆರೆಂಜ್ ಕಲರ್, ಇದು ನೆಟ್ಟೆಡ್ ಕ್ಲೋತ್. ಇದಕ್ಕೆ ನೋಡಿ 199. ಇದರ ರಿಯಲ್ ಪ್ರೈಸ್ 899 ಅಂತೇಳಿದೆ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಅವಳಿಗೆ. ಇದೇ ರೀತಿಯಾಗಿ ಇನ್ನೊಂದು ಡ್ರೆಸ್ ಉಂಟು, ಅದು ನಾನು ಒಗ್ದಿದ್ದೇನೆ ಆ ಬಟ್ಟೆಯನ್ನು, ನಿನ್ನೆನೆ ಹಾಕಿದ್ದಾಳೆ ಅವಳು. ಅದನ್ನು ಈಗಾಗಲೇ ಎಲ್ಲರೂ ನೋಡಿರ್ಬೋದು ನೀವು ಆ ಡ್ರೆಸ್ಸನ್ನು. ಹಾಗಾಗಿ ಅದರದ್ದು ನಾನು ಇದು ಫೋಟೋ ಹಾಕ್ತೇನೆ ಸಿಕ್ಕಿದ್ರೆ. ಇನ್ನೊಂದು ನೋಡಿ, ಇದು ಅದೇ ಥರ ಇದೆ, ಎರಡು ಕೂಡ ಸ್ವಲ್ಪ ಸೇಮ್ ಚೆನ್ನಾಗಿದೆ, ಒಂಥರ ಮರ್ಮೇಡ್ ಟೈಪ್ ಕೆಳಗೆ ಚೆನ್ನಾಗಿದೆ. ಹಾಗೆ ಇದೊಂದು ನನ್ನ ಹಸ್ಬೆಂಡ್ ಹಾಫ್ ಕೈದು ಶರ್ಟ್ ಹಾಕುದಿಲ್ಲ ಆಯಿತಾ, ಆದರೆ ಇದು ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ತಕೊಳ್ಳಿ ತಕೊಳ್ಳಿ ಅಂತೇಳಿ ಫೋರ್ಸ್ ಮಾಡಿದೆ, ಹಾಗಾಗಿ ತಗೊಂಡ್ರು ಈ ಡ್ರೆಸ್, ಈ ಶರ್ಟ್.
ಇದರ ರೇಟ್ 199. ನೋಡಿ, ಇದರ ರೇಟ್ 199. 199ಗೆ ಎಷ್ಟೋ ಆಗ್ಬೋದು ಅಂತೇಳಿ ಅನಿಸ್ತದೆ ನನಗೆ. 599 ಇದ್ದು ಶರ್ಟ್ ಇದು 199ಗೆ ಸಿಕ್ಕಿದೆ. ಚಂದ ಉಂಟು ಶರ್ಟ್, ಸೂಪರ್ ಆಗಿದೆ. ಮತ್ತು ಇಲ್ಲಿ ನೋಡ್ಬೋದು, ಒಂದು ಸಾಕ್ಸ್ ತಗೊಂಡೆ ಇದಕ್ಕೆ. ಇದರ ರೇಟ್ ನೋಡಿ, 19 ರುಪೀಸ್ ಓನ್ಲಿ, 19 ರೂಪಾಯಿ ಸಾಕ್ಸ್ ಇದಕ್ಕೆ ಒಂದು ಜೊತೆಗೆ. ಹಾಗಾಗಿ ಇದೊಂದು ತಕೊಂಡೆ ನಾನು, ಶೂಸ್ ಎಲ್ಲ ಹಾಕುವಾಗ ಬೇಕಾಗ್ತದೆ ಅಂತೇಳಿ ಮಗಳಿಗೆ. ಇದು ನಾನು ನನಗೆ ತಕೊಂಡದ್ದು ಪ್ಯಾಂಟ್, ವೈಟ್ ಕಲರ್, ವೈಟ್ ಅಲ್ಲ, ಒಂಥರ ಕ್ರೀಮಿಶ್. ನನಗೆ ಇದು ತುಂಬಾ ಇಷ್ಟ ಆಯಿತು. ತುಂಬಾನೇ ಸಾಫ್ಟ್ ಇದೆ ಬಟ್ಟೆ ಇದ್ರದ್ದು, ತುಂಬಾನೇ ಸಾಫ್ಟ್. ಹಾಗಾಗಿ ಇದೊಂದು ತಕೊಂಡೆ. ಇದರ ರೇಟ್ 199 rupees, actual rate 599. ತುಂಬ ಸಾಫ್ಟ್ ಅಂದರೆ ಸಾಫ್ಟ್ ಇದೆ ಬಟ್ಟೆ. ಒಂಥರ ಯಾವ ರೀತಿ ಅಂತ ನೋಡಿ, ಸೂಪರ್ ಆಗಿದೆ ಬಟ್ಟೆ. ನನಗಿದು ತುಂಬಾ ಇಷ್ಟ ಆಯಿತು. ಇಲ್ಲಾಂದರೆ ನಾನು ವೈಟ್ ಎಲ್ಲ ತಗೊಳ್ಳೋದು ಕಡಿಮೆ, ಅದು ಮೇಂಟೆನೆನ್ಸ್ ಸ್ವಲ್ಪ ಕಷ್ಟ ಅಲ್ಲ, ಹಾಗಾಗಿ ವೈಟ್ ತಗೊಳ್ಳೋದು ಕಡಿಮೆ ನಾನು. ಇನ್ನೊಂದು ಪ್ಯಾಂಟ್ ಇದು ತಕೊಂಡೆ. ಇದು ನೋಡ್ಬೋದು ನೀವು, ಇದು ಫುಲ್ ಲೇಸ್ ಟೈಪ್ ಇದೆ ಸೈಡಿಗೆ, ಪ್ಯಾಂಟಿನ ಸೈಡಿಗೆ. ಇದರಲ್ಲೇ ಕ್ರೀಮ್ ಕಲರ್ ಕೂಡ ಇತ್ತು ನೋಡಿ. ಈ ಥರ ಸೈಡ್ ಈ ಥರ ಇದೆ ಪ್ಯಾಂಟ್ನ ಸೈಡ್. ಅಂದರೆ ಕ್ರೀಮ್ ಕಲರಲ್ಲಿ ಕೂಡ ಇತ್ತು ಇದರಲ್ಲೇ ಸೇಮ್. ನಾನು ಕ್ರೀಮ್ ಇದ್ದು ಅದು ತಕೊಂಡೆ. ಇದರ ಆ್ಯಕ್ಚುಯಲ್ ಪ್ರೈಸ್ 799, 299ಗೆ ಸಿಕ್ಕಿತು ನನಗೆ. ಕ್ರೀಮಲ್ಲಿತ್ತು ಇದೇ ಥರದ್ದು ಸೇಮ್. ನನಗೆ ಇದಾಗ್ಬೋದು ಅಂತೇಳಿ ಅಂದ್ಕೊಂಡೆ ನಾನು. ಕ್ರೀಮ್ ಒಂದು ಅದು ತಗೊಂಡೆ ನಾನು ಅದಕ್ಕೋಸ್ಕರ. ಇದರಲ್ಲಿ ಈ ಕಲರ್ ತಗೊಂಡೆ. ಲೆಂತ್, ಫುಲ್ ಲೆಂತ್ ಚೆನ್ನಾಗಿದೆ. ನಾನು ಯಾವಾಗಲೂ ಮ್ಯಾಕ್ಸಿಂದ ಟಾಪ್ಸ್ ಎಲ್ಲ ತಗೊಳ್ಳುವ ಕಾರಣ ನನಗೆ ಕ್ರೀಮ್ ಹಾಗೆ ವೈಟ್ ಕಲರ್ ಇದು ಪ್ಯಾಂಟ್, ಎರಡು ಪ್ಯಾಂಟ್ ಇದ್ದರೆ ಸಾಕು ಎಲ್ಲ ಡ್ರೆಸ್ಸಿಗೂ. ನಾನು ಅದನ್ನೇ ಹಾಕುದು ಆಲ್ಮೋಸ್ಟ್ ಆಗಿ. ಇದೊಂಥರ ಕ್ರೀಮಿಶ್ ಕಲರ್. ಕ್ರೀಮ್ ಅಂದರೆ ಎಂತ ಹೇಳೋದು ಅದಕ್ಕೆ ಗೊತ್ತಾಗ್ತಿಲ್ಲ ನನಗೆ. ವೈಟ್ ಅಲ್ಲ ಇದು ನೋಡಿ, ಪ್ಯೂರ್ ವೈಟ್ ಅಲ್ಲ. ಇದಕ್ಕೆ ಸೇಮ್ ಪ್ರೈಸ್. ಇದರಲ್ಲಿ ಆಫರ್ ಇರಲಿಲ್ಲ, 399 ಆಫರ್ ಇರಲಿಲ್ಲ ಇದಕ್ಕೆ. ಸ್ಟ್ರೈಟ್ ಕಟ್ ಪ್ಯಾಂಟ್ ಇದು. ನನಗೆ ಈ ಪ್ಯಾಂಟೇ ಇಷ್ಟ ಆಗೋದು ಹಾಕಲಿಕ್ಕೆ. ಹೋದ ವರ್ಷ ಕೂಡ ನಾನು ತಗೊಂಡಿದ್ದೆ ಇದೇ ಪ್ಯಾಂಟ್. ಈ ವರ್ಷ ಬರ್ಡೇಗೆ ನನಗೆ ಸಿಕ್ಕಿರಲಿಲ್ಲ ಈ ಪ್ಯಾಂಟ್, ಹಾಗಾಗಿ ನಿನ್ನೆ ಹೋಗುವಾಗ ಸಿಕ್ಕಿತಲ್ಲ, ಹಾಗೆ ತಗೊಂಡೆ. ನೋಡ್ಬೋದು ಇಲ್ಲಿ ಪ್ಯಾಂಟ್ ಕೆಳಗಡೆ ಬಟನ್ಸ್ ಬರ್ತದೆ.
ತುಂಬಾ ಕಂಫರ್ಟೇಬಲ್ ಆಗಿರ್ತದೆ ಇದು ಪ್ಯಾಂಟ್. ನಾನು ಹೋದ ವರ್ಷ ಬರ್ಡೇಗೆ ಎರಡು ಪ್ಯಾಂಟ್ ತಗೊಂಡಿದ್ದೆ, ಅದನ್ನು ಈಗ ಡೈಲಿ ಯೂಸ್ ಮಾಡ್ತಾ ಇದ್ದೇನೆ. ಹಾಗಾಗಿ ನನಗೆ ಕಲರೆಲ್ಲ ಸ್ವಲ್ಪ ಅದು ಡಲ್ ಆಗಿದೆ, ತುಂಬಾ ಕಲೆ ಕಲೆ ಎಲ್ಲ ಆಗಿದೆ. ಅದಕ್ಕೋಸ್ಕರ ಇದೊಂದು ಪ್ಯಾಂಟ್ ತಗೊಂಡೆ. ತುಂಬಾ ಕಂಫರ್ಟೇಬಲ್ ಆಗಿರ್ತದೆ ಇದು. ನನಗೆ ತುಂಬಾ ಇಷ್ಟ. ಸಾಫ್ಟ್ ಮೆಟೀರಿಯಲ್ ಆಗಿ ಎಲ್ಲ ಥರದ ಟಾಪ್ಸಿಗೆ ಸಹ ಹಾಕ್ಕೊಳ್ಬೋದು ಇದನ್ನು, ಈ ಕಲರ್ ಒಂದು ಪ್ಯಾಂಟ್ ಇದ್ದು ಬಿಟ್ಟರೆ. ಹಾಗಾಗಿ ಇನ್ನೊಂದು ಕೊನೆಯದು ಈ ಕ್ಲಿಪ್, ತುಂಬಾ ದೊಡ್ಡ ಕ್ಲಿಪ್ ಇದು. ಈ ನಾವು ಮೇಲೆಗಡೆಗೆ ಇದೆಲ್ಲ ಹಾಕ್ತೇವೆ ನೋಡಿ, ಆಗೆಲ್ಲ ಸರಿ ಆಗ್ತದೆ ಈ ಕ್ಲಿಪ್. ಇದರ ರೇಟ್ ನೋಡಿದರೆ ನಿಮಗೆ ಶಾಕ್ ಆಗ್ಬೋದು ಈಗ. 19 ರುಪೀಸ್, 19 ರೂಪಾಯಿ ಕ್ಲಿಪ್ಪಿಗೆ. ತುಂಬಾ ಚೆನ್ನಾಗಿದೆ ಕ್ಲಿಪ್. ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರ ಹೀಗೆ ಇಟ್ಟದಿದು, ಇಲ್ಲದಿದ್ದರೆ ನಿನ್ನೆನೆ ತೆಗಿತಾ ಇದ್ರೆ ಇದರಿಂದ ತೆಗೆದು ಹಾಕೊಳ್ತಿದ್ದೆ. ಹಾಗಾಗಿ ಅಂದರೆ ಪೂರ್ತಿ ಕೂದಲನ್ನು ಮೇಲೆ ಕಟ್ತೇವೆ ನೋಡಿ ನಾವು, ಈ ಥರ ಮಾಡಿ, ಹೀಗೆ ಮಾಡಿ, ಹೀಗೆ ಹಾಕೊಳ್ಬೇಕು. ಈ ಥರ ಎಲ್ಲ ಹಾಕ್ಕೊಳ್ಳಿಕ್ಕೆ ಆಗ್ತದೆ ಕೂದಲನ್ನು. ನಾನು ಜಸ್ಟ್ ನಿಮಗೆ ತೋರಿಸಿದಷ್ಟೇ. ಹಾಗೆ ಒಂದು ಲಿಪ್ ಬಾಮ್ ತಗೊಂಡಿದ್ದೇನೆ, 49 ರುಪೀಸ್ ಇದು ಲಿಪ್ ಬಾಮ್. ತುಂಬಾ ಚೆನ್ನಾಗಿದೆ, ಯೂಸ್ ಮಾಡಿದ್ದೇನೆ ನಾನು. ಲಿಪ್ಸಿಗೆ ನೋಡ್ಬೋದು ನೀವು. ಒಂದು ಶೂ ಕೂಡ ಝೂಡಿಯೋದಿಂದನೇ ತಗೊಂಡದ್ದು. ರೇಟ್ ನೋಡ್ಬೋದು ನೀವು, 299ಗೆ. ಇದು 299 ಅಲ್ಲ, ಆ್ಯಕ್ಚುಲಿ 199. ಅದಂದರೆ ಇದರಲ್ಲಿ 299 ಅಂತೇಳಿ ಉಂಟು. ನಾವು ಪೇ ಮಾಡಿದ್ದು 199 ಇದಕ್ಕೆ. 599 ಇದು ಶೂಸ್. ಇದು ಸಹ ಮಗನಿಗೆ. ತುಂಬಾ ಚೆನ್ನಾಗಿದೆ ಶೂಸ್ ಕೂಡ. ಹೋಗಿ ನೀವು ಕೂಡ ನಿಮಗೆ ಬೇಕು ಅಂತೇಳಿ ಆದರೆ ಬೈ ಮಾಡಿ. ಹಾಗೆ ನಿಮಗೆಲ್ಲರಿಗೆ ಸಹ ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೇನೆ. ಇದು ನಿನ್ನೆ ಶಾಪಿಂಗ್ ಹೋಗಿದ್ವಲ್ಲ ನಾವು, ಹಾಗಾಗಿ ಅಲ್ಲಿ ಡಿಮಾರ್ಟ್ ಉಂಟು ನೋಡಿ, ಅದರ ಪಕ್ಕನೇ ನನ್ನ ಒಬ್ಬಳು ಫ್ರೆಂಡಿನ ಮನೆ ಇದೆ ಆಯಿತಾ. ಅಲ್ಲಿ ಕೀರ್ತಿ ಅಂತೇಳಿ ಅವಳ ಹೆಸರು, ಅವಳ ಮನೆ ಇದೆ. ನಾನು ಅವಳು ಫೋನ್ ಮಾಡಿದ್ಲು ನನಗೆ ವಿಡಿಯೋ ಕಾಲ್. ಆಗ ನಾನು ಹೇಳಿದೆ ನಾನು ಡಿಮಾರ್ಟಲ್ಲಿ ಇದ್ದೇನೆ ಅಂತ. ಆಗ ಅವಳು ತುಂಬ ಕರೆದ್ಲು, ಬಾ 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 ಅಂತೇಳಿ. ನನಗೆ ಮಾತ್ರ 8 ಗಂಟೆ ಆಗಿತ್ತು ನಮಗೆ ಮಂಗಳೂರಲ್ಲಿ. ಹಾಗಾಗಿ ಇಲ್ಲಿ ಬರುವಾಗ ಲೇಟ್ ಆಗ್ತದೆ ಅಂತೇಳಿ ನಾನು ಹೋಗಲಿಲ್ಲ.
ಅಲ್ಲಿ ಒಬ್ಬರು ನನ್ನ ಫ್ಯಾನ್ ಇದ್ದಾರೆ ಅವಳ ಮನೆಯಲ್ಲಿ, ಅವಳ ಮಗ ಸಾಕ್ಷಿ ಅಂತೇಳಿ ಅವನ ಹೆಸರು, ಪಾಪುನ ಹೆಸರು ಸಾಕ್ಷಿ ಅಂತ. ಅವನಿಗೆ 1.5 ವರ್ಷ ಆಗ್ತಾ ಉಂಟಷ್ಟೇ, ಒಂದೂವರೆ ಇಲ್ಲ ಸಾರಿ, 2 ವರ್ಷ ಆಯ್ತಷ್ಟೇ ಅವನಿಗೆ. ಆಗ ಅವನಿಗೆ ನನ್ನ ವ್ಲಾಗ್ಸ್ ಎಲ್ಲ ಅಂದರೆ ತುಂಬಾ ಇಷ್ಟ ಅಂತೆ. ನಾವು ಮೊನ್ನೆ ಮೈಸೂರಿಗೆ ಹೋದಾಗ ಫಿಶಿದ್ದೆಲ್ಲ ವ್ಲಾಗ್ ಹಾಕಿದ್ದೆ ನೋಡಿ, ಅದು ನೋಡಿ ಈಗ ಯಾವಾಗ ನೋಡಿದರೂ ಫಿಶ್ಶಿನ ಬಗ್ಗೆನೇ ಮಾತಾಡ್ತಾನೆ. ಅವನಿಗೆ ಭಾರಿ ಇಷ್ಟ ನನ್ನ ವ್ಲಾಗ್ ನೋಡೋದಂದರೆ. ಅವನು ನನ್ನ ಸಣ್ಣ ಫ್ಯಾನ್ ಅಂತೇಳಿ ಹೇಳ್ಬೋದು, ತುಂಬಾ ಬೇಬಿ ಫ್ಯಾನ್ ನನಗೆ ಅವನು ಸಾಕ್ಷ್. Thank you Saksh, ಎನ್ನ ವೀಡಿಯೋ ಇರ್ತು ಒಂದು ಪುನೈಕ್ ಇಂಚನೆ ಎನ್ನ ವೀಡಿಯೋ ತೂಲೆ. ಹಾಗೆ ಇವಳು ಕರೆದ್ಲು, ನಾನು ಹೋಗಲಿಲ್ಲ ಮಾತ್ರ, ಹೋಗ್ಲಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಸಿಕ್ಕಿದರೆ ನಾನು ಅವಳ ಜೊತೆ ವೀಡಿಯೋ ಮಾಡ್ತೇನೆ. ಅವಳ ಮನೆಗೆ ಬರಲಿಕ್ಕೆ ಕರಿತಾ ಇರ್ತಾಳೆ, ಒಂದು ಸಲ ಹೋಗಬೇಕು ಅವಳ ಮನೆಗೆ, ನಾನು ವೀಡಿಯೋ ಮಾಡ್ತೇನೆ ಅವಳ ಮನೆಗೆ ಹೋಗುವಂಥದ್ದು. ಹಾಗಾಗಿ ನಿಮಗೆಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. Thanks for your watching. Okay, bye bye, take care. Next ವಿಡಿಯೋದಲ್ಲಿ ಸಿಗುವ. ನಿಮಗೆ ಒಳ್ಳೊಳ್ಳೆ ಕಂಟೆಂಟಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ ನಾನು. ನಿಮಗೆ ಯಾವ ಥರದ ವೀಡಿಯೋಸ್ ಬೇಕು ಅಂತೇಳಿ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಅದೇ ಥರದ ವಿಡಿಯೋ ನಾನು ಆಲ್ಮೋಸ್ಟಾಗಿ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ. Okay, bye bye.